ಕೊಂಡು ಕ್ಷೇತ್ರಾಧಿದೇವತೆ ಚನ್ನಬಸವೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯ ಶಿವರಾಮಾನಂದ ಭಾರತಿ ಮಹಾಸ್ವಾಮಿ ಮೊದಲುಗೊಂಡು ಎಲ್ಲ ಪೂಜ್ಯರಿಗೂ ಮಹಾದೇವರಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಭಗವದ್ಗೀತೆ ಏಳನೇ ಅಧ್ಯಾಯದ ಒಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ಚತುರ್ವಿಧ ಭಜಂತೆ ಮಾಂ ಜನಾಃ ಸುಕೃತಿನೋ ಅರ್ಜುನ, ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ. ಹೇ ಅರ್ಜುನ, ನಾಲ್ಕು ವಿಧವಾಗಿರ್ತಕ್ಕಂಥ ಭಕ್ತರು ನನ್ನನ್ನು ಉಪಾಸನೆ ಮಾಡ್ತಾ ಇದ್ದಾರೆ. ಅವರು ಯಾರು ಅಂತಂದ್ರೆ ಒಬ್ಬ ಆರ್ಥ, ಮತ್ತೊಬ್ಬ ಅರ್ಥಾರ್ಥಿ, ಇನ್ನೊಬ್ಬ ಜಿಜ್ಞಾಸು, ಕೊನೆಯದವನು ಜ್ಞಾನಿ ಅಂತ ಹೇಳಿ. ಇದರ ಪೂರ್ವ ಶ್ಲೋಕದೊಳಗೆ ನಮಾಂ ದುಷ್ಕೃತಿನೋ ಮೂಢ ಪ್ರಪದ್ಯಂತೆ ನರಾಧಮಾಹ ಮಾಯಾಪೃತಜ್ಞಾನ ಆಸುರಂ ಭಾವಮಾಶ್ರಿತ ಅಂತ, ಯಾರು ಪಾಪಕರ್ಮಗಳಲ್ಲಿ ತೊಡಗಿದ್ದಾರೋ, ದುಷ್ಕೃತಿಗಳಾಗಿದ್ದಾರೋ ಅವರು ನನ್ನನ್ನು ಹೊಂದಲಾರರು. ನನ್ನನ್ನು ಹೊಂದಬೇಕಾಗಿತ್ತು ಅಂತಂದ್ರೆ ಅವರು ಅನಂತ ಜನ್ಮಗಳಲ್ಲಿ ಪುಣ್ಯವನ್ನ ಮಾಡಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅನಂತ ಜನ್ಮಗಳ ಪುಣ್ಯದ ಒಂದು ಸಂಚಯ ಇತ್ತು ಅಂತಂದ್ರೆ ಅವರಲ್ಲಿ ಭಕ್ತಿ ಅನ್ನುವಂತಹದ್ದು ಮೂಡ್ತದ ಅಂತ. ನೃಣಾಂ ಜನ್ಮ ಸಹಸ್ರೇಣ ಭಕ್ತೌ ಪ್ರೀತಿರ್ಹಿ ಜಾಯತೆ ಕಲೌ ಭಕ್ತಿ ಕಲೌ ಭಕ್ತಿ ಭಕ್ತ್ಯಾ ಕೃಷ್ಣ ಪುರಸ್ಥಿತಃ.
ಭಾಗವತದಲ್ಲಿ ಒಂದು ಶ್ಲೋಕದಲ್ಲಿ ಹೇಳಿಕೊಂಡು ಬಂದಂತೆ ಸಾವಿರಾರು ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಪುಣ್ಯದಿಂದ ನಮ್ಮ ಹೃದಯದೊಳಗ ಗುರುದೇವನಲ್ಲಿ ಆಗಲಿ ಭಗವಂತನಲ್ಲಿ ಆಗಲಿ ಭಕ್ತಿಯನ್ನ ಮಾಡಬೇಕನ್ನುವಂತ ಒಂದು ಬುದ್ಧಿ ನಮಗೆ ಹುಟ್ಟುತ್ತದಂತೆ. ಯಾಕಂದ್ರೆ ಕಲಿಯುಗದೊಳಗ ಭಕ್ತಿನೇ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರೆ. ಭಕ್ತಿಯಿಂದಲೇ ಕೃಷ್ಣನ ದರ್ಶನವನ್ನ ಮೀರಾಬಾಯಿ ಮಾಡಿಕೊಂಡು ಹಲವಾರು ಸಂತರು ಶರಣರು ಕೂಡ ಭಕ್ತಿಯಿಂದಲೇ ಭಗವತ್ ಸಾಕ್ಷಾತ್ಕಾರವನ್ನ ಹೊಂದಿದ್ದಾರೆ. ಅದಕ್ಕೆ ಭಗವಂತ ಹೇಳಿದ, ಚತುರ್ವಿಧ ಭಜಂತೆ ಮಾಂ ಜನ ಸುಕೃತಿನ ಅರ್ಜುನ, ಸುಕೃತಿನಃ ಜನಃ ಚತುರ್ವಿಧ ಮಾಂ ಭಜಂತೆ. ಸುಕೃತಿಗಳಾಗಿರ್ತಕ್ಕಂಥ ನಾಲ್ಕು ವಿಧವಾಗಿರ್ತಕ್ಕಂಥ ಭಕ್ತರು ನನ್ನನ್ನ ಭಜಿಸ್ತಾ ಇದ್ದಾರೆ ಅಂತ ಭಗವಂತ ಇಲ್ಲಿ ಹೇಳಲಿಕ್ಕೆ ಹೊರಟಿದ್ದಾರೆ. ಇಲ್ಲಿ ಸುಕೃತಿನ ಅನ್ನೋದು ನಾಲ್ವರಿಗೂ ಅನ್ವಯ ಆಗ್ತದಂತ. ಇಲ್ಲಿ ಆರ್ತ ಭಕ್ತ, ಅರ್ಥಾರ್ಥಿ ಭಕ್ತ ಮತ್ತು ಜಿಜ್ಞಾಸು, ಇವರು ಮೂವರು ಸಕಾಮಿ ಭಕ್ತರು ಅಂತ ಹೇಳಿಸ್ಕೊಳ್ತಾರೆ. ಜ್ಞಾನಿ ಮಾತ್ರ ನಿಷ್ಕಾಮಿ ಭಕ್ತನಾಗಿದ್ದಾನೆ ಅಂತ ಇಲ್ಲಿ ಮಹಾತ್ಮರು ನಮಗೆ ಉಪದೇಶ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಮೊದಲನೇದವನು ಯಾರು ಅಂತಂದ್ರೆ ಆರ್ತ ಭಕ್ತ ಅಂತ ಹೇಳಿಸ್ಕೊಳ್ತಾರೆ. ಅಂದ್ರೆ ಯಾವಾಗ ನಮಗ ಕಷ್ಟಗಳು ಬರ್ತಾ ಇದ್ದಾವೆ, ಯಾವುದೋ ಒಂದು ಕಾಡು ಪ್ರಾಣಿಗಳಿಂದಲಾಗಲಿ, ರೋಗಗಳಿಂದಲಾಗಲಿ, ಶತ್ರುಗಳಿಂದಲಾಗಲಿ ನಮಗೆ ಅಪಾಯ ಬಂದಾಗ, ನಮಗೆ ದುಃಖ ಅನ್ನುವಂಥದ್ದಾದಾಗ ನಾವು ಭಗವಂತನಿಗೆ ಶರಣು ಹೋಗ್ತಾ ಇದ್ದೀವಿ, ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ಭಾಗವತದಲ್ಲಿ ಗಜೇಂದ್ರ ಮೋಕ್ಷ ಅಂತ ಒಂದು ಪ್ರಕರಣ ಬರ್ತದೆ. ಅಲ್ಲಿ ಗಜೇಂದ್ರ ಅಂದ್ರೆ ಒಂದು ಆನೆ ಎನ್ನುವಂತ, ಅದು ನೀರೊಳಗೆ ಸ್ನಾನ ಮಾಡ್ಲಿಕ್ಕೆ ಹೋದಾಗ ಒಂದು ಮೊಸಳೆ ಎನ್ನುವಂತಹದ್ದು ಅದರ ಕಾಲನ್ನು ಹಿಡಿದು ಎಳಿಲಿಕ್ಕೆ ಪ್ರಾರಂಭ ಮಾಡ್ತದೆ. ಅದರ ಸುತ್ತಮುತ್ತ ಎಷ್ಟೋ ಆನೆಗಳು ಬಂದು ಸಹಾಯ ಮಾಡಿದ್ರು ಕೂಡ ಅದರಿಂದ ಬಿಡಿಸ್ಕೊಳ್ಳಿಕ್ಕಾಗೋದಿಲ್ಲ. ಕೊನೆಗದು ನಾರಾಯಣನ ಕುರಿತು ಪ್ರಾರ್ಥನೆಯನ್ನ ಮಾಡ್ತದೆ. ಅಲ್ಲಿರ್ತಕ್ಕಂಥ ಒಂದು ಪುಷ್ಪವನ್ನ ಕಿತ್ತಿ ಭಗವಂತನಿಗೆ ಅರ್ಪಣಾ ಮಾಡ್ತಾ, ಹೇ ಭಗವಂತ, ನಿನ್ನ ಹೊರತು ನನ್ನನ್ನ ಕಾಪಾಡುವವರು ಯಾರೂ ಇಲ್ಲ, ಈ ಮೊಸಳೆಯಿಂದ ನೀನೇನ್ ರಕ್ಷಣಾ ಮಾಡು ಅಂತ ಹೇಳಿ ಅನನ್ಯ ಭಾವದಿಂದ ಶರಣು ಹೋದಾಗ, ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿದಾಗ ಶ್ರೀಮನ್ನಾರಾಯಣ ಸುದರ್ಶನ ಚಕ್ರವನ್ನ ಬಿಟ್ಟು ಅದನ್ನ ಸಂಹಾರ ಮಾಡಿದ ಅಂತ ಹೇಳಿ ನಾವು ಭಾಗವತದಲ್ಲಿ ಈ ಕಥೆಯನ್ನ ಕೇಳ್ತಾ ಇದ್ದೀವಿ. ಹಾಗೆ ಇಲ್ಲಿ ಜರಾಸಂಧನು ಕೂಡ ಎಷ್ಟೋ ಜನ ರಾಜರನ್ನ ಬಂಧನದಲ್ಲಿಟ್ಟಿದ್ದ.
ಆ ಸಮಯದಲ್ಲಿಯೂ ಕೂಡ ಅವರೆಲ್ಲರೂ ಕೃಷ್ಣ ಭಗವಂತ ನೆನೆಸಿದ್ದರಿಂದ ಕೃಷ್ಣ ಪರಮಾತ್ಮ ಜರಾಸಂಧನನ್ನ ಸಂಹಾರ ಮಾಡಿ ಅವರಿಗೆ ಬಂದಿರತಕ್ಕಂಥ ಬಂಧನದಿಂದ ಬಿಡುಗಡೆಯನ್ನ ಮಾಡಿದ ಅಂತೇಳಿ ನಾವು ಈ ದೃಷ್ಟಾಂತವನ್ನು ಹೇಳ್ತಾ ಇದ್ದೀವಿ. ಹೀಗೆ ನಮಗೆ ಕಷ್ಟ ಬಂದ ಸಮಯದೊಳಗೆ ನಾವು ಭಗವಂತನನ್ನ ಪ್ರಾರ್ಥನಾ ಮಾಡ್ತೇವೆ, ಭಕ್ತಿ ಮಾಡ್ತಾ ಇದ್ದೇವಲ್ಲ, ಇವನು ಆರ್ತ ಭಕ್ತ ಅಂತ ಹೇಳಿಸ್ಕೊಳ್ತಾನೆ. ಇನ್ನು ಅರ್ಥಾರ್ಥಿ ಭಕ್ತ ಅಂತಂದ್ರೆ, ಈಗ ನಾವು ಸಂಪತ್ತನ್ನ ಬಯಸ್ತೀವಿ, ಮಡದಿ ಮಕ್ಕಳನ್ನ ಬಯಸ್ತೀವಿ, ಅಧಿಕಾರವನ್ನ ಬಯಸ್ತೀವಿ, ಹಲವಾರು ಐಹಿಕವಾಗಿರ್ತಕ್ಕಂಥ ಅಥವಾ ಸ್ವರ್ಗಾದಿ ಭೋಗಗಳನ್ನ ನಾವೇನು ಅಪೇಕ್ಷೆ ಮಾಡ್ತಾ ಇದ್ದೇವಲ್ಲ, ನಾವು ಅರ್ಥಾರ್ಥಿ ಭಕ್ತರು ಅಂತ ಹೇಳಿಸ್ಕೊಳ್ತೀವಿ. ಅರ್ಥ ಅಂದ್ರೆ ಸಂಪತ್ತು, ಪ್ರಪಂಚದ ವಿಷಯ ಭೋಗಗಳನ್ನ ಬಯಸಿ ನಾವು ಪರಮಾತ್ಮನಲ್ಲಿ ಭಕ್ತಿಯನ್ನ ಮಾಡುವುದರಿಂದ ನಾವಿಲ್ಲಿ ಅರ್ಥಾರ್ಥಿ ಭಕ್ತರು ಅಂತ. ಈಗ ಸುಗ್ರೀವ ಅವನು ಶ್ರೀರಾಮಚಂದ್ರನಿಗೆ ಮೊರೆ ಹೋದ. ಯಾಕೆ ಅಂತಂದ್ರೆ ವಾಲಿ ಕಿಷ್ಕಿಂದ ಸಾಮ್ರಾಜ್ಯವನ್ನ ಕಬಳಿಸಿದ್ದ, ಅಪಹರಣ ಮಾಡಿದ್ದ. ಹೀಗಾಗಿ ಸುಗ್ರೀವ ಶ್ರೀರಾಮಚಂದ್ರನಿಗೆ ಮೊರೆ ಹೋಗಿ ತನಗೆ ಬಂದಿರತಕ್ಕಂಥ ಒಂದು ಆಪತ್ತನ್ನ ಕೇಳಿಕೊಂಡಾಗ, ಯಾಕೆ ಅವನಿಗೆ ರಾಜ್ಯ ಬೇಕಾಗಿತ್ತು, ರಾಜ್ಯದ ಅಪೇಕ್ಷೆಯಿಂದ ಸುಗ್ರೀವ ತನ್ನ ವಾನರ ಸೈನ್ಯವನ್ನ ಸೀತಾದೇವಿಯನ್ನ ಪುನಃ ಲಂಕೆಯಿಂದ ಕರ್ಕೊಂಡು ಬರ್ಲಿಕ್ಕೆ ಸಹಾಯ ಮಾಡಿದ. ಪುನಃ ಅವನಿಗೆ ವಾಲಿಯ ಸಂಹಾರದಿಂದ ಸುಗ್ರೀವನಿಗೆ ರಾಜ್ಯ ಪ್ರಾಪ್ತಿಯಾಯಿತು. ಹಾಗೆ ವಿಭೀಷಣನೂ ಕೂಡ ಯಾವ ಶ್ರೀರಾಮನಿಗೆ ಮೊರೆ ಹೋಗಿ ರಾಮನಲ್ಲಿ ಭಕ್ತಿಯನ್ನ ಮಾಡಿದ್ದರಿಂದ ಲಂಕಾಪಟ್ಟಣಕ್ಕೆ ಅಧಿಪತಿಯಾದ. ಹಾಗೆ ಧ್ರುವನೂ ಕೂಡ ಆ ಭಗವಂತ ನಾರಾಯಣನ ಪ್ರಾರ್ಥನೆ ಮಾಡಿ ತಪಸ್ಸನ್ನ ಮಾಡಿ ಸಾಮ್ರಾಜ್ಯವನ್ನ ಪಡೆದ ಅಂತ ಹೇಳಿ, ಹಿಂಗ ನಾವು ಇಹಲೋಕದ ಪರಲೋಕದ ಭೋಗಗಳನ್ನ ಬಯಸಿ ನಾವು ಭಗವಂತನಲ್ಲಿ ಭಕ್ತಿಯನ್ನ ಮಾಡಿದಾಗ ನಾವು ಅರ್ಥಾರ್ಥಿ ಭಕ್ತರು ಅಂತ ಹೇಳಿಸ್ಕೊಳ್ತೀವಿ. ಇನ್ನು ಮೂರನೇದವನು ಜಿಜ್ಞಾಸು. ಅವನಿಗೆ ಯಾವುದೇ ಸಂಪತ್ತಿನ ಬಯಕೆ ಇಲ್ಲ. ಅವನು ಯಾವುದೇ ಒಂದು ಹೆಂಡತಿ ಆಗಲಿ, ಮಕ್ಕಳಾಗ್ಲಿ, ಸಂಪತ್ತಾಗ್ಲಿ, ಹೊರಗಿನ ಯಾವ ಭೋಗಗಳನ್ನು ಅವನು ಅಪೇಕ್ಷೆ ಮಾಡುವುದಿಲ್ಲ. ಅವನ ಇಚ್ಛಾ ಏನಿರ್ತದ ಅಂದ್ರೆ, ನಾನು ಈ ಭವಬಂಧನದಿಂದ ಬಿಡುಗಡೆಯನ್ನ ಹೊಂದಬೇಕು, ನಾನು ಆತ್ಮಜ್ಞಾನವನ್ನ ಮಾಡ್ಕೊಳ್ಬೇಕು, ನಾನು ಮುಕ್ತನಾಗಬೇಕನ್ನುವಂತ ಒಂದೇ ಒಂದು ಇಚ್ಛಾ ಅನ್ನುವಂಥದ್ದು ಇರ್ತದೆ. ಹೀಗಾಗಿ ಅವನೂ ಕೂಡ ಭಗವಂತನಲ್ಲಿ ಪ್ರಾರ್ಥನಾ ಮಾಡ್ತಾ ಇದ್ದಾನೆ, ಹೇ ಭಗವಂತ, ನನ್ನನ್ನ ಈ ಬಂಧನದಿಂದ ಬಿಡುಗಡೆ ಮಾಡು, ನನಗೆ ಶ್ರೇಷ್ಠವಾಗಿರ್ತಕ್ಕಂಥ ಆತ್ಮಜ್ಞಾನ ಅನ್ನುವಂಥದ್ದು ದೊರಕಲಿ ಅಂತ ಹೇಳಿ. ಈ ಪ್ರಕಾರವಾಗಿ ಪರೀಕ್ಷಿತ ರಾಜ ಯಾಕಂದ್ರೆ ಅವನಿಗೆ ಸರ್ಪ ಅನ್ನುವಂತಹದ್ದು ಏಳು ದಿವಸ ಸರ್ಪ ಕಚ್ಚಿ ಮರಣ ಹೊಂದುವಂತ ಸಂದರ್ಭ ಇರ್ತದೆ. ಆ ಸಮಯದಲ್ಲಿ ಶುಕಮುನಿಗಳು ಬಂದು ಅವನಿಗೆ ಭಾಗವತವನ್ನ ಬೋಧ ಮಾಡುವಂತವರಾಗ್ತಾ ಇದ್ದಾರೆ. ಅಂದ್ರೆ ಪರೀಕ್ಷಿತ ಏಳು ದಿವಸ ಭಾಗವತವನ್ನ ಶ್ರವಣ ಮಾಡಿದ. ಯಾಕಂದ್ರೆ ಅವನಿಗೆ ಏನು ಜಿಜ್ಞಾಸೆ ಇತ್ತು ಅಂತಂದ್ರೆ ಆ ಮರಣ ಭಯವನ್ನು ಅವನು ಕಳ್ಕೊಳ್ಬೇಕಾಗಿತ್ತು. ಆದ್ರಿಂದ ಭಗವಂತನನ್ನ ಹೊಂದಬೇಕನ್ನುವಂತ ಇಚ್ಛಾ ಅವನಲ್ಲಿದ್ದರಿಂದ ಇಲ್ಲಿ ಪರೀಕ್ಷಿತ ರಾಜ ಅವನು ಜಿಜ್ಞಾಸು ಭಕ್ತ ಅಂತ ಕರೆಸಿಕೊಳ್ತಾ ಇದ್ದಾನೆ. ಹಾಗೆ ಸಿದ್ಧಾರೂಢ ಸನ್ನಿಧಾನದೊಳಗ ಕಬೀರದಾಸರಾಗಲಿ, ನಿರ್ವಾಣಪ್ಪನವರಾಗಲಿ, ಶಿವಪುತ್ರಪ್ಪವರಾಗಲಿ, ಇವರೆಲ್ಲ ಜಿಜ್ಞಾಸುಗಳಾಗಿ ಬಂದು ಸಿದ್ಧಾರೂಢರಿಂದಂತಹ ಶ್ರೇಷ್ಠವಾದ ಬ್ರಹ್ಮಜ್ಞಾನವನ್ನ ಮಾಡಿಕೊಂಡರು ಅಂತೇಳಿ ನಾವು ಚರಿತ್ರೆಯಲ್ಲಿ ಕೇಳ್ತಾ ಇದ್ದೀವಿ. ಇನ್ನು ನಾಲ್ಕನೇದವನೇ ಜ್ಞಾನಿ ಭಕ್ತ. ಅವನು ನಿಷ್ಕಾಮಿ ಭಕ್ತ ಅಂತ ಹೇಳಿಸ್ಕೊಳ್ತಾ ಇದ್ದಾನೆ. ಅಂದ್ರೆ ಅವನು ತನ್ನ ಸ್ವರೂಪದೊಳಗನ ಸ್ಥಿತಿ ಉಳ್ಳವನಾಗಿರ್ತಾನ. ಅದಕ್ಕ ಸರ್ವವೆಲ್ಲವನು ಚಿದಾತ್ಮ ಭಾವನೆಗಂಡು ಸರ್ವ ಸಮತ್ವೆಂದಿರೆ ಭಕ್ತಿ ಅಂತ ಹೇಳಿದರು. ಇದೆಲ್ಲವೂ ನನ್ನ ಸ್ವರೂಪವೇ ಅದ, ನಾನು ಪರಬ್ರಹ್ಮ ಸ್ವರೂಪನೇ ಇದ್ದೀನಿ ಅಂತೇಳಿ ತನ್ನ ಮನೋವೃತ್ತಿಯನ್ನ ಪರಬ್ರಹ್ಮ ಸ್ವರೂಪದಲ್ಲೇ ಕೇಂದ್ರೀಕರಿಸಿರ್ತಾ ಇದ್ದಾನ. ಇಂಥವನು ಶ್ರೇಷ್ಠ. ಯಾಕಂದ್ರೆ ಜ್ಞಾನಿ ತ್ವಾತ್ಮೈವ ಮೇ ಮತಂ ಎಂಬಂತೆ ಜ್ಞಾನಿಯು ನನ್ನ ಆತ್ಮರೂಪನೇ ಆಗಿದ್ದಾನೆ ಅಂತೇಳಿ ಗೀತೆಯಲ್ಲಿ ಭಗವಂತ ಹೇಳಿದಂತೆ ಈ ಮೂವರ್ಕ್ಕಿಂತಲೂ ಇವನು ಬಹಳ ಶ್ರೇಷ್ಠ. ಇಲ್ಲಿ ಅರ್ಥಾರ್ಥಿ ಭಕ್ತನಿಗಿಂತಲೂ ಆರ್ಥಭಕ್ತ ಶ್ರೇಷ್ಠ, ಆರ್ತಭಕ್ತನಿಗಿಂತಲೂ ಜಿಜ್ಞಾಸು ಶ್ರೇಷ್ಠನಾಗಿದ್ದಾನೆ, ಜಿಜ್ಞಾಸಿಗಿಂತಲೂ ಜ್ಞಾನಿ ಎಷ್ಟೋ ಪಟ್ಟು ಮಿ-, ಮಿಗಿಲಿದವನಾಗಿದ್ದಾನೆ ಅಂತೇಳಿ ಗೂಢಾರ್ಥ ದೀಪಿಕೆಯಲ್ಲಿ ಬಹಳ ಸುಂದರವಾಗಿ ವ್ಯಾಖ್ಯಾನ ಮಾಡ್ಕೊಂಡು ಬಂದಿದ್ದಾಳೆ. ಅದಕ್ಕೆ ಅಂಥ ಈ ನಾ-, ನಾವು ಇಷ್ಟು, ಇಷ್ಟು ಜನ ಅದೇವು, ನಾವು ಯಾರ್ದಾಗ ಒಂದ್ರ ಒಂದ್ರಾಗ ಅದೇವಂತ. ಕೆಲವರು ಆರ್ತರಾಗಿರ್ಬೋದು, ಕೆಲವರು ಅರ್ಥಾರ್ಥಿಗಳಾಗಿರ್ಬೋದು, ಇನ್ನು ಕೆಲವರು ಜಿಜ್ಞಾಸುಗಳದಾರ, ಇನ್ನು ಜ್ಞಾನಿಗಳು. ಅಪ್ಪವರು ಜ್ಞಾನಿ, ಅಂಥವರ ಒಂದು ಸನ್ನಿಧಾನ ನಮಗೆ ದೊರೆತಿದ್ದು ಎಷ್ಟೋ ಜನ್ಮದ ಒಂದು ಪೂರ್ವ ಪುಣ್ಯ ಅಂತ ನಾವು ಭಾವಿಸಿಕೊಳ್ಬೇಕು ಅಂತ ಅಪ್ಪಾಜಿಯವರ ಆಶೀರ್ವಚನ ನಾವೆಲ್ಲ ಕೇಳ್ಕೊಳ್ಳೋಣ, ಧನ್ಯರಾಗೋಣ ಅಂತ ಹೇಳ್ತಾ ಈ ಎರಡು ನುಡಿಗಳನ್ನು ಅಪ್ಪಾಜಿಯವರ ಚರಣಕ್ಕೆ ಅರ್ಪಿಸಿ ವಿರಾಮಿಸ್ತಾ ಇದ್ದೇನೆ. ಓಂ.